सा विजय संजोषं प्रजापा निधिपा देवाग्निः त्वष्टा विष्णुप्रजया सक्रेरराण यजामान यद्रवीणं ददातु शतमानं भवति शतायु पुरुषस्येन्द्रिय आयुष्येन्द्रिये
MULBAGAL ಕನ್ನಡ ಸಾಹಿತ್ಯ ಪರಿಷತ್ತು ತಾಲೂಕು ಘಟಕದ ಮುಂದಿನ ಅವಧಿಗೆ ನೂತನ ಅಧ್ಯಕ್ಷರನ್ನ ಆಯ್ಕೆ ಮಾಡಿಕೊಳ್ತಕ್ಕಂಥ ಒಂದು ಸಭೆಯನ್ನ ಇಲ್ಲಿಯವರೆಗೂ ಕಾರ್ಯನಿರ್ವಹಿಸಿಕೊಂಡು ಬಂದಿದ್ದಂಥ ಎಲ್ಲ ಪದಾಧಿಕಾರಿಗಳು ಹಾಗೂ ಕನ್ನಡ ಸಾಹಿತ್ಯ ಪರಿಷತ್ನ ಸದಸ್ಯರು ಎಲ್ಲರೂ ಒಡಗೂಡಿ ಇವತ್ತು ಚರ್ಚೆ ಮಾಡಿದ್ದೇವೆ. ಬಹುಶಃ ಅತ್ಯಂತ ಪ್ರೀತಿಯಿಂದ ಪ್ರಜಾಸತ್ತಾತ್ಮಕವಾಗಿ ತಾವೆಲ್ಲರೂ ಸಹ ಇವತ್ತು ಮುಂದಿನ ಅಧ್ಯಕ್ಷರನ್ನ ಆಯ್ಕೆ ಮಾಡಿಕೊಳ್ತಕ್ಕಂಥ ವಿಚಾರದಲ್ಲಿ ಸಲಹೆ ಸೂಚನೆಯನ್ನು ಕೊಟ್ಟಿರ್ತೀರಿ. ಇಲ್ಲಿ ಈ ಒಂದು ಸಭೆಯಲ್ಲಿ ಹಲವಾರು ಹೆಸರುಗಳು ಸೂಚಿಸಲ್ಪಟ್ಟರೂ ಸಹ ಕೊನೆಯದಾಗಿ ತಾವೆಲ್ಲ ಒಮ್ಮತದಿಂದ ಮುಂದಿನ ಅಧ್ಯಕ್ಷರಾಗಿ ಪ್ರೌಢಶಾಲಾ ಕನ್ನಡ ಶಿಕ್ಷಕರಾಗಿರ್ತಕ್ಕಂಥ ಶ್ರೀಯುತ ಜಗದೀಶ್ ಸರ್ ಅವರನ್ನ ತಾಲೂಕು ಘಟಕದ ಅಧ್ಯಕ್ಷರಾಗಿ ಆಯ್ಕೆ ಮಾಡ್ಕೊಂಡಿದ್ದೀರಿ ಸಭೆಯಲ್ಲಿ. ಈ ಆಯ್ಕೆಯನ್ನ ಜಿಲ್ಲಾ ಸಮಿತಿ ಪರವಾಗಿ ಅಧ್ಯಕ್ಷನಾಗಿ ನಾನು ಮತ್ತು ಗೌರವ ಕಾರ್ಯದರ್ಶಿಗಳಾಗಿರ್ತಕ್ಕಂಥ ಶ್ರೀಯುತ ಶಂಕರಪ್ಪನವರು ಅನುಮೋದನೆಯನ್ನು ಮಾಡ್ತಿದ್ದೇವೆ. ಸಭೆಯಲ್ಲಿ ಕಿರಿಯರನ್ನ ಹಿರಿಯರನ್ನ ಒಳಗೊಂಡಂತೆ ಎಲ್ಲರೂ ಸಹ ಸಭೆಯಲ್ಲಿ ಹಾಜರಿದ್ದೀರಿ. ಹಲವಾರು ಕಿರಿಯರು ಈ ಒಂದು ಜವಾಬ್ದಾರಿಯನ್ನ ನಿರ್ವಹಿಸ್ತಕ್ಕಂತಹ ಅರ್ಹತೆಯನ್ನ ಪಡ್ಕೊಂಡಿದ್ದೀರಿ, ಅವಕಾಶವನ್ನು ಸಹ ತಾವು ಕೇಳಿದ್ದೀರಿ. ಖಂಡಿತವಾಗಿಯೂ ಅನುಭವಕ್ಕಿಂತ ಬೇರೆ ದೊಡ್ಡ ಗುರುವಿಲ್ಲ. ಈಗಾಗಲೇ ಡಿಸ್ಟರ್ಬ್ ಮಾಡ್ಬೇಡ್ರಪ್ಪ ಯಾರು ಮಧ್ಯದಲ್ಲಿ. ಅನುಭವಕ್ಕಿಂತ ದೊಡ್ಡ ಗುರು ಬೇರಿಲ್ಲ. ಈ ನಿಟ್ಟಿನಲ್ಲಿ ಶ್ರೀಯುತ ಜಗದೀಶ್ ಸರ್ ಅವರು ಈ ಹಿಂದೆ ಹಲವಾರು ಸಂಘ ಸಂಸ್ಥೆಗಳಲ್ಲಿ ಕಾರ್ಯನಿರ್ವಹಿಸಿದ್ದಾರೆ. ಅತ್ಯಂತ ಯಶಸ್ವಿಯಾಗಿ ಅವಳನ್ನ ಜವಾಬ್ದಾರಿಯನ್ನ ಮಾಡ್ಕೊಂಬಂದಿದ್ದಾರೆ.
ಬಹುಶಃ ಮುಂದಿನ ದಿನಗಳಲ್ಲಿ ನಾನು ಅವರೊಟ್ಟಿಗೆ ಕೂತು ಜಿಲ್ಲಾ ಪದಾಧಿಕಾರಿಗಳು ಚರ್ಚೆ ಮಾಡಿ ತಾಲೂಕು ಘಟಕವನ್ನು ರಚನೆ ಮಾಡ್ಕೊಂಡು ತಮ್ಮ ಮುಂದೆ ಇಡ್ತವೆ. ಅದೇ ರೀತಿಯಲ್ಲಿ ಜಿಲ್ಲೆಯ ಎಲ್ಲ ತಾಲೂಕುಗಳಲ್ಲೂ ಸಹ ಹೋಬಳಿ ಘಟಕಗಳ ರಚನೆ ಆಗಿದೆ, ಮುಳಬಾಗಲನ್ನು ಹೊರತುಪಡಿಸಿ. ಖಂಡಿತವಾಗಿ ಇದೇ ತಿಂಗಳಲ್ಲೇ ಹೋಬಳಿ ಘಟಕಗಳನ್ನು ಸಹ ರಚನೆ ಮಾಡಲಾಗತ್ತೆ. ಮತ್ತು ಮುಂದೆ ಈಗ ಆಯ್ಕೆಯಾಗಿರ್ತಕ್ಕಂತಹ ನೂತನ ಅಧ್ಯಕ್ಷರಲ್ಲಿ ನಾನು ಜಿಲ್ಲಾ ಘಟಕದ ಪರವಾಗಿ ಮನವಿಯನ್ನು ಮಾಡ್ತಿದ್ದೇನೆ. ಪ್ರತಿ ತಿಂಗಳಲ್ಲೂ ಸಹ ಕನ್ನಡದ ಕಾರ್ಯಕ್ರಮಗಳು ಮುಳಬಾಗಿಲು ಭಾಗದಲ್ಲಿ ಆಗಬೇಕು. ಅದಕ್ಕೆ ಏನೆಲ್ಲ ಸಹಕಾರ ಬೇಕಾಗಿದೆ ಜಿಲ್ಲಾ ಘಟಕದ ವತಿಯಿಂದ ನಾವು ಕೊಡೋದಕ್ಕೆ ಸಿದ್ಧರಿದ್ದೇವೆ. ಜೊತೆಗೆ ಕಾರ್ಯಕ್ರಮಗಳು ಮಾಡಿದಾಗ ದಯವಿಟ್ಟು ಇವತ್ತು ಯಾವ ರೀತಿ ಸಭೆಗೆ ಹಾಜರಿದ್ದೀರಿ, ಇದೇ ಆಸಕ್ತಿಯನ್ನು ಎಲ್ಲ ಕನ್ನಡ ಕಾರ್ಯಕ್ರಮಗಳಲ್ಲೂ ತಾವು ತೋರ್ಪಡಿಸ್ಬೇಕು. ಒಂದು ಆಹ್ವಾನ ಪತ್ರಿಕೆ ಅಂತಂದ್ರೆ, ಒಂದು ಕಾರ್ಯಕ್ರಮ ಅಂತಂದ್ರೆ ಅಲ್ಲೊಂದು ಅಧ್ಯಕ್ಷತೆ, ಉದ್ಘಾಟನೆ, ಉಪನ್ಯಾಸ ಕೊಡ್ತಕ್ಕಂಥವ್ರು ಇರ್ತಾರೆ. ಅಷ್ಟನ್ನು ಮಾತ್ರ ಆಹ್ವಾನ ಪತ್ರಿಕೆಯಲ್ಲಿ ನಾವು ನಮೂದನೆ ಮಾಡ್ಬೋದು ಅಷ್ಟೇ. ತಾಲೂಕು ಘಟಕದ ಎಲ್ಲ ಪದಾಧಿಕಾರಿಗಳ ಹೆಸರನ್ನ ನಾವು ಅಲ್ಲಿ ಪ್ರಿಂಟ್ ಮಾಡೋದಕ್ಕಾಗಲ್ಲ. ತಾಲೂಕು ಸಮ್ಮೇಳನದಲ್ಲಿ ಮಾತ್ರ ಇಡೀ ತಾಲೂಕಿನ ಎಲ್ಲ ಪದಾಧಿಕಾರಿಗಳ ಹೆಸರನ್ನು ನಾವು ಪ್ರಕಟ ಮಾಡ್ತೇವೆ, ಆಹ್ವಾನ ಪತ್ರಿಕೆಯಲ್ಲಿ ಇರುತ್ತೆ. ಆದರೆ ಉಳಿದ ಕಾರ್ಯಕ್ರಮಗಳಲ್ಲಿ ದಯವಿಟ್ಟು ಅನ್ಯತಾ ಭಾವಿಸಬೇಡಿ. ನಾವೆಲ್ಲರೂ ಕಸಾಪ ಸದಸ್ಯರು ಅಂತಕ್ಕಂಥ ನಮ್ಗೆ ಹೆಮ್ಮೆ ಇದೆ. ಯಾವುದೋ ಒಂದು ಹುದ್ದೆ ಇದ್ರೆ ಮಾತ್ರ ಜವಾಬ್ದಾರಿ ನಮ್ಮದು. ಹುದ್ದೆ ಇರ್ತಕ್ಕಂಥವರೇ ಆ ಒಂದು ಸಂಸ್ಥೆಯನ್ನು ನಿರ್ವಹಣೆ ಮಾಡ್ಕೊಂಡು ಹೋಗ್ಲಿ ಅಂತಕ್ಕಂಥ ಧೋರಣೆ ಬೇಡ. ನಾವೆಲ್ಲರೂ ಸೇರಿ ಖಂಡಿತವಾಗಿಯೂ ಅವರಿಗೆ ಬೆನ್ನೆಲುಬಾಗಿ ನಿಂತರೆ ನನಗೆ ಭರವಸೆ ಇದೆ, ಅತ್ಯುತ್ತಮವಾಗಿರ್ತಕ್ಕಂಥ ಕಾರ್ಯಕ್ರಮಗಳನ್ನ ಮುಳಬಾಗಿಲಲ್ಲಿ ಜಗದೀಶ್ ಸರ್ ಅವರು ಸಂಘಟನೆ ಮಾಡ್ತಾರೆ ಅಂತಕ್ಕಂಥ ಭರವಸೆ ನನಗಿದೆ. ಮತ್ತು ಈಗ ತಾನೇ ಒಬ್ರು ಹೇಳ್ತಿದ್ರು, ನಮ್ಮ ಸದಸ್ಯರು ಒಂದು ಸಲಹೆ ಕೊಟ್ಟರು, ಎಲ್ಲರಿಗೂ ಕಾರ್ಯಕ್ರಮಗಳಾದಾಗ ಫೋನ್ ಮಾಡಿ ತಿಳಿಸಿ ಅಂತಕ್ಕಂಥದ್ದು. ಖಂಡಿತವಾಗಿಯೂ ಇದು ಕಾರ್ಯಸಾಧುವಲ್ಲ. ಯಾಕಂದ್ರೆ ಇವತ್ತು ವಾಟ್ಸಪ್ ಇದೆ. ಒಂದು ಕಾಲಘಟ್ಟದಲ್ಲಿ ನೀವೆಲ್ಲ ನೋಡಿದ್ರಿ, ಕನ್ನಡ ನುಡಿ ತ್ರೈಮಾಸಿಕ ಕನ್ನಡ ಸಾಹಿತ್ಯ ಪರಿಷತ್ನ ಪ್ರಕಟ ಆಗ್ತಿತ್ತು. ಅದನ್ನ ಇಡೀ ರಾಜ್ಯಕ್ಕೆ ಪ್ರಿಂಟ್ ಮಾಡಿ ಕಳಿಸ್ತಿದ್ವಿ ಸಾಹಿತ್ಯ ಪರಿಷತ್ ವತಿಯಿಂದ. ಬಹುಶಃ ಒಂದು ತ್ರೈಮಾಸಿಕಕ್ಕೆ ಅಂದ್ರೆ ಒಂದು ಬಾರಿ ಪ್ರಕಟ ಮಾಡೋದಕ್ಕೆ 18ರಿಂದ 20 ಲಕ್ಷ ಖರ್ಚಾಗ್ತಿತ್ತು. ಅದು ಅಷ್ಟೂ ಪೋಸ್ಟ್ ಮಾಡಿದ್ರೆ ಸಾಹಿತ್ಯ ಪರಿಷತ್ ವತಿಯಿಂದ ಅದರಲ್ಲಿ ಮೂರನೇ ಒಂದು ಭಾಗ ರಿಟರ್ನ್ ಆಗ್ತಿತ್ತು. 50ರಿಂದ 60 ಸಾವಿರ ಕನ್ನಡ ನುಡಿ ಪತ್ರಿಕೆಗಳು ವಾಪಸ್ ಆಗ್ತಿದ್ವು. ಅಂದ್ರೆ ವಿಳಾಸ ಇಲ್ಲ, ತೀರ್ಕೊಂಡಿದ್ದಾರೆ, ಈ ರೀತಿಯಾಗಿ. ಈ ನಿಟ್ಟಿನಲ್ಲಿ ಈಗಿರ್ತಕ್ಕಂತಹ ರಾಜ್ಯಾಧ್ಯಕ್ಷರು ಕನ್ನಡ ನುಡಿ ಪತ್ರಿಕೆಯನ್ನು ಸಹ ಇವತ್ತು ಡಿಜಿಟಲೈಸ್ ಮಾಡಿ ಈ ಪತ್ರಿಕೆಯನ್ನ ಅವರು ಕಳಿಸ್ಕೊಡ್ತಿದ್ದಾರೆ. ಜೊತೆಗೆ ಇವತ್ತು ಸಾಮಾಜಿಕ ಮಾಧ್ಯಮಗಳೇನಿದಾವೆ ತುಂಬ ಪ್ರಭಾವಶಾಲಿಯಾಗಿದ್ದಾವೆ. ಸಂವಹನ ಮಾಡೋದಕ್ಕೆ ನಮಗೊಂದು ವೇದಿಕೆ ಇದೆ. ಕನ್ನಡ ಸಾಹಿತ್ಯ ಪರಿಷತ್ತಿನ ವತಿಯಿಂದ ಯಾವುದೇ ಕಾರ್ಯಕ್ರಮದ ವಿಚಾರವಾಗಿ ನನಗೆ ಸಂದೇಶ ಬರ್ತಿಲ್ಲ ಅಂತ ನೀವು ಅಧ್ಯಕ್ಷರಿಗೆ ಕರೆ ಮಾಡಿದ್ರೆ ನಿಮ್ಮನ್ನು ಆ ಗ್ರೂಪಲ್ಲಿ ಅವ್ರು ಆ್ಯಡ್ ಮಾಡ್ಕೊಳ್ತಾರೆ. ಈ ರೀತಿಯಾಗಿ ಫೋನ್ ಮಾಡಿ ಕರೆ ಮಾಡ್ತಕ್ಕಂತಹ ಕೆಲಸವನ್ನು ಯಾರೂ ಮಾಡೋಕ್ಕೆ ಸಾಧ್ಯ ಇಲ್ಲ ಈಗಿನ ಕಾಲಘಟ್ಟದಲ್ಲಿ. ಅದರಿಂದ ದಯವಿಟ್ಟು ಅನ್ಯತಾ ಭಾವಿಸಬಾರದು. ಯಾವುದೇ ಕಾರ್ಯಕ್ರಮ ಇರಲಿ ವಾಟ್ಸಪ್ ಮೂಲಕ ತಿಳಿಸ್ತಕ್ಕಂಥ ಕೆಲಸವನ್ನು ಮಾಡ್ತೇವೆ. ಎಲ್ಲ ಕಾರ್ಯಕ್ರಮಗಳಲ್ಲೂ ತಾವು ಭಾಗವಹಿಸಬೇಕು. ಮತ್ತು ಮುಖ್ಯವಾಗಿ ಜನಾರ್ದನ್ ಸರ್ ಅವರು ಸಾಹಿತ್ಯ ಪರಿಷತ್ತಿನಲ್ಲಿ ಅಪಾರವಾದ ಅನುಭವವನ್ನು ಇರತಕ್ಕಂಥವರು, ತಾಲೂಕು ಅಧ್ಯಕ್ಷರಾಗಿ, ಜಿಲ್ಲಾ ಕಾರ್ಯದರ್ಶಿಗಳಾಗಿ ಕೆಲಸವನ್ನು ಮಾಡಿದ್ದಾರೆ. ಅವರು ಒಂದು ಸಲಹೆಯನ್ನು ಕೊಟ್ಟಿದ್ದಾರೆ. ತಾಲೂಕು ಘಟಕ ರಚನೆ ಆಗಲಿ, ಅಲ್ಲಿ ಅವಕಾಶ ಸಿಗದೇ ಇರತಕ್ಕಂಥವ್ರನ್ನ ಇಡೀ ಹೋಬಳಿ ಘಟಕಗಳಲ್ಲಿ ಅವರಿಗೆ ಒಂದು ಅವಕಾಶವನ್ನು ಮಾಡಿಕೊಡಿ ಅಂತಕ್ಕಂಥ ಒಂದು ಸಲಹೆಯನ್ನು ಕೊಟ್ಟಿದ್ದಾರೆ. ಅದನ್ನು ನಾವು ಸ್ವೀಕರಿಸ್ತಿದ್ದೇವೆ. ಜೊತೆಗೆ ಇಲ್ಲಿಂದ ಮುಂದೆ ಈಗಾಗಲೇ ನಾನು ಹೇಳಿದಾಗೆ ಹೆಚ್ಚೆಚ್ಚು ಕಾರ್ಯಕ್ರಮಗಳನ್ನು ಮಾಡಿ ಸಂಪನ್ಮೂಲ ವ್ಯಕ್ತಿಗಳನ್ನು ಕಳಿಸ್ಕೊಡ್ಬೇಕಾದ್ರೆ ಯಾವುದೇ ವಿಷಯಕ್ಕೆ ವಿಚಾರವಾಗಿ ಮಾತಾಡ್ತಕ್ಕಂತಹ ಒಂದು ಪ್ರಬುದ್ಧತೆ ಇರ್ತಕ್ಕಂತಹ, ವಾಕ್ಚಾತುರ್ಯ ಇರ್ತಕ್ಕಂತಹ ಸಂಪನ್ಮೂಲ ವ್ಯಕ್ತಿಗಳನ್ನು ನೀವು ಕಾರ್ಯಕ್ರಮಗಳನ್ನು ಸಂಘಟನೆ ಮಾಡಿದಾಗ ಕಳಿಸ್ಕೊಡ್ತಕ್ಕಂಥ ಜವಾಬ್ದಾರಿಯನ್ನ ಜಿಲ್ಲಾ ಸಾಹಿತ್ಯ ಪರಿಷತ್ತು ನಿರ್ವಹಣೆ ಮಾಡುತ್ತೆ ಅಂತ ಹೇಳ್ತಾ, ನೂತನವಾಗಿ ಆಯ್ಕೆಯಾಗಿರ್ತಕ್ಕಂತಹ ಜಗದೀಶ್ ಸರ್ ಅವರಿಗೆ ಮತ್ತೊಮ್ಮೆ ಅಭಿನಂದನೆಗಳನ್ನು ತಿಳಿಸ್ತಾ, ಯಾಕಂದ್ರೆ ನಿಜಕ್ಕೂ ತುಂಬಾನೇ ಖುಷಿ ಆಯ್ತು. ನಾಲ್ಕು ಹೆಸರುಗಳು ಪ್ರಸ್ತಾಪ ಆದ್ರೂ ಬಹುಶಃ ಒಂದಷ್ಟು ಗೊಂದಲ ಆಗತ್ತೆ ಅಂತ ನಾನು ಅನ್ಕೊಂಡೆ. ಆದ್ರೆ ಅತ್ಯಂತ ಪ್ರೀತಿಯಿಂದ ನಾಲ್ಕು ಜನ ನೀವುಗಳೇ ಚರ್ಚೆ ಮಾಡ್ಕೊಂಡು ಒಂದು ಹೆಸರನ್ನ ಅಂತಿಮ ಆಯ್ಕೆ ಮಾಡ್ಕೊಂಡಿದ್ದೀರಿ. ನಿಮಗೂ ಸಹ ನಾನು ಕೃತಜ್ಞತೆಗಳನ್ನು ಸಲ್ಲಿಸ್ತಾ, ನೂತನವಾಗಿ ಆಯ್ಕೆಯಾಗಿರ್ತಕ್ಕಂಥ ಅಧ್ಯಕ್ಷರು ತಮ್ಮನ್ನ ಕುರಿತು ಒಂದೆರಡು ಮಾತನ್ನ ಮಾತಾಡಬೇಕು ಅಂತ ಕೇಳ್ಕೊತಿದ್ದೇನೆ. ಅಲ್ವಾ?
ಸಂಪಾದಕರು ಹೇಳ್ತಾ ಇದ್ದೀವಿ.
ಶಾಲೆ ಏನಿಲ್ವಾ?
ಏ ಮಧು, ಬಾರ ಇಲ್ಲ.
ಬನ್ನಿ, ಈ ಕಡೆ ಬನ್ನಿ ಸರ್. ಚಿಕ್ಕರಾಡ ಸರ್, ಇಲ್ಲಿ ಬನ್ನಿ, ಈ ಕಡೆ ಬನ್ನಿ, ಇಲ್ಲಿ ಬನ್ನಿ, ಇಲ್ಲಿ ಬನ್ನಿ, ಈ ಕಡೆ ಬನ್ನಿ, ಇಲ್ಲಿ ಕೂತ್ಕೊಳ್ಳಿ ಸರ್. ನೀವು ಇಲ್ಲಿ ಬನ್ನಿ, ಬನ್ನಿ ಬನ್ನಿ, ಇಲ್ಲಿ ಬನ್ನಿ, ನೀವು ಇಲ್ಲಿ ಬರ್ರಿ, ನೀವು ಇಲ್ಲಿ ಬನ್ನಿ, ತಗೊಳ್ಳಿ.
ತುಂಬಾ ಅಭಿನಂದನೆಗಳು ಸರ್, ತುಂಬಾ ಸಹಕಾರ.
ಬನ್ನಿ, ಹಾಗೆ ಇಲ್ಲಿ ಬನ್ನಿ. ಟೋಪಿ ಹಾಕ್ತಾ ಇದ್ದೀರಿ ನೀವು.
ಟೋಪಿ ಅಲ್ಲ ಸರ್, ಪೇಟ, ಮೈಸೂರು ಪೇಟ.
ಹಾಕಿ ಹಾಕಿ.
ಸಣ್ಣಪ್ಪಣ ಬನ್ನಿ.
ಸ್ವಲ್ಪ ನಗುಮುಖ.
ಓಕೆ, ಸರಿ.
ಇಲ್ಲಿ ನೆರೆದಿರ್ತಕ್ಕಂಥ ಎಲ್ಲ ನಮ್ಮ ಇರ್ತಕ್ಕಂಥ ಹಾಜರಿರ್ತಕ್ಕಂಥ ಎಲ್ಲ ನಮ್ಮ ಕನ್ನಡ ಬಂಧುಗಳಿಗೆ, ಕಾರ್ಯಕರ್ತರಿಗೆ, ನಮ್ಮ ಕನ್ನಡ ಮನಸ್ಸುಗಳಿಗೆ, ಬಂಧುಗಳಿಗೆ ಮೊದಲನೇದಾಗಿ ನಮಸ್ಕರಿಸ್ತಾ, ಬಂಧುಗಳೇ, ಇವತ್ತಿನ ಕಾರ್ಯಕ್ರಮ ಕನ್ನಡ ಸಾಹಿತ್ಯ ಪರಿಷತ್ತು ಮುಳಬಾಗಲು ತಾಲೂಕು ಘಟಕಕ್ಕೆ ಹೊಸ ಅಧ್ಯಕ್ಷರ ಆಯ್ಕೆ. ಇದಕ್ಕೆ ಸಂಬಂಧಪಟ್ಟಂತೆ ಎಲ್ಲ ನಮ್ಮ ಜಿಲ್ಲಾಧ್ಯಕ್ಷರು ಮತ್ತು ನಮ್ಮ ಜಿಲ್ಲಾ ಕಾರ್ಯದರ್ಶಿಗಳು ಶಂಕರ್ ಅವರು ನೆರೆದಿರ್ತಕ್ಕಂಥವ್ರೆಲ್ಲರೂ ಮಾತಾಡಿದ್ದೀರಾ. ನಾನು ಮತ್ತೆ ಹಿಂದೆ ಹೋಗುವಂಥ ಅವಶ್ಯಕತೆ ಇರೋದಿಲ್ಲ. ಸ್ನೇಹಿತರೆ, ಸೊ ನಾವ್ಯಾವತ್ತೂ ಕೂಡ ಯಾವುದೇ ಒಂದು ಸಿಸ್ಟಮಲ್ಲಿ, ವ್ಯವಸ್ಥೆಯಲ್ಲಿ ವಿಚಾರಗಳು ಚರ್ಚೆ ಆಗಬೇಕು, ಸರ್ವಾನುಮತ ತೀರ್ಮಾನ ಆಗಬೇಕು, ಪ್ರಜಾಸತ್ತಾತ್ಮಕ ಆಯ್ಕೆ ಆಗಬೇಕು ಅಂತ ಬಯಸ್ತಕ್ಕಂಥವ್ರು. ಆ ಹಿನ್ನೆಲೆಯಲ್ಲಿ ಗೋಪಾಲ್ಗೌಡರು ಬಂದ ಮೇಲೆ ಅದಕ್ಕೊಂದು ಪ್ರಧಾನ ಆದ್ಯತೆಯನ್ನು ಕೊಟ್ಟು ಎಲ್ಲರೂ ಮುಂದ್ಗಡೆ ಸಮ್ಮುಖವಾಗಿ ಮಾತಾಡಿ ತೀರ್ಮಾನ ಮಾಡ್ತಾ ಇರೋದು ಭಾಳ ಒಳ್ಳೆ ಬೆಳವಣಿಗೆ ಅಂತ ನನಗನ್ನಿಸ್ತದೆ. ಅದು ಶ್ಲಾಘನೀಯ ಕೂಡ. ಸೊ ಇವತ್ತಿನ ದಿವಸ ಹರೀಶ್ ಅವರ ಒಂದೆರಡು ವರ್ಷದ ಅವಧಿ ನಂತರ ಹೊಸ ಅಧ್ಯಕ್ಷ ಆಯ್ಕೆಗೆ ಕರೆ ಕೊಟ್ಟಾಗ ತಾವೆಲ್ಲರೂ ಬಂದಿದ್ದೀರಾ. ತಾವೆಲ್ಲರೂ ಆಗಮಿಸಿ ಸರ್ವಾನುಮತದಿಂದ ಸೊ ನನ್ನನ್ನು ಮುಳಬಾಗಲು ತಾಲೂಕು ಸಾಹಿತ್ಯ ಪರಿಷತ್ತಿನ ಹೊಸ ಅಧ್ಯಕ್ಷರಿಗೆ ಆಯ್ಕೆ ಮಾಡಿದ್ದೀರಾ. ಇಲ್ಲಿ ಆಗಮಿಸಿರ್ತಕ್ಕಂಥ ಎಲ್ಲರೂ ಸರ್ವಾನುಮತ ನೀಡಿದ ನಿಮ್ಮೆಲ್ಲರಿಗೂ ಕೂಡ ಮೊದಲನೇದಾಗಿ ಧನ್ಯವಾದಗಳನ್ನು ಸಲ್ಲಿಸ್ತಾ ಇದ್ದೀನಿ. ಹಾಗೆಯೇ ನಮ್ಮ ಜಿಲ್ಲಾಧ್ಯಕ್ಷರು, ನಮ್ಮ ಜಿಲ್ಲಾ ಕಾರ್ಯದರ್ಶಿಗಳು ಈ ಒಂದು ಪ್ರಕ್ರಿಯೆಯಲ್ಲಿ ಭಾಗವಹಿಸಿ ನಿಮ್ಮ ಎಲ್ಲರ ಒಂದು ಸರ್ವತೋಮುಖ ಅಭಿಪ್ರಾಯವನ್ನು, ಸರ್ವಸಮ್ಮತ ಅಭಿಪ್ರಾಯವನ್ನು ಅವರನ್ನು ಈ ಸಂದರ್ಭದಲ್ಲಿ ಘೋಷಣೆ ಮಾಡಿದ್ದಕ್ಕಾಗಿ ಅವರು ಕೂಡ ಧನ್ಯವಾದಗಳನ್ನು ಸಲ್ಲಿಸ್ತಾ, ಬಂಧುಗಳೇ, ಇದೊಂದು ವ್ಯವಸ್ಥೆ. ಈ ಒಂದು ವ್ಯವಸ್ಥೆ ಅಂತಂದರೆ ಎಲ್ಲ ಒಬ್ಬರು ಒಂದೊಂದು ಕಡೆ ಕೆಲಸ ಮಾಡ್ತಾ ಇರ್ತೀವಿ. ಸಂಘ ಸಂಸ್ಥೆಗಳಲ್ಲಿ ಮಾಡ್ತಕ್ಕಂಥ ಸಂದರ್ಭದಲ್ಲಿ ಆ ಸಂಘ ಸಂಸ್ಥೆಗಳಿಗೆ ನಿಷ್ಠೆಯಾಗಿ, ಪಾರದರ್ಶಕವಾಗಿ, ಪ್ರಾಮಾಣಿಕವಾಗಿ, ಬದ್ಧವಾಗಿ ಕೆಲಸ ಮಾಡಬೇಕಾಗುತ್ತೆ. ಸೊ ನಾನು ಈಗಾಗಲೇ ಸ್ವಲ್ಪ ಒಂದೆರಡು ನಿಮಿಷ ಹೇಳ್ತೀನಿ. ಪ್ರಾಥಮಿಕ ಶಾಲಾ ಶಿಕ್ಷಕರ ಸಂಘದಲ್ಲಿ 10 ವರ್ಷ ಪದಾಧಿಕಾರಿ ಕೆಲಸ ಮಾಡಿದ್ದೀನಿ. ಮತ್ತು ಇದು ಸರ್ಕಾರಿ ನೌಕರ ಸಂಘದಲ್ಲಿ 2 ಅವಧಿಗೆ ಅಧ್ಯಕ್ಷರಾಗಿದ್ದೀನಿ. ಈಗ ಗೌರವ ಅಧ್ಯಕ್ಷರಾಗಿ ಕೆಲಸ ಮಾಡ್ತಾ ಇದ್ದೀನಿ. ಪ್ರೌಢಶಾಲಾ ಶಿಕ್ಷಕರ ಸಂಘದಲ್ಲಿ ನಮ್ಮ ಅರುಣ್ ಅವರ ಜೊತೆಯಲ್ಲಿ ನಾವು ಕೆಲಸ ಮಾಡ್ತಾಯಿದ್ವಿ, ಶಂಕರ್ ಅವರೆಲ್ಲ ಇದ್ದಾರೆ. ಸೊ ಈ ಒಂದು ನಾನೇನು ಇದನ್ನು ಆಗಬೇಕು ಅಂತ ನಾನು ಬಯಸಿಲ್ಲ, ಬೇಕೇ ಬೇಕು ಅಂತ ನಾನೇನು ಯಾವತ್ತೂ ತುರ್ಸಿನ ಪ್ರಯತ್ನ ಆಗಲಿ ಅಥವಾ ಪ್ರಯತ್ನಗಳನ್ನು ಮಾಡಿರಲಿಲ್ಲ. ಆದರೆ 2000ರಿಂದ 2003ರಲ್ಲಿ ನನಗೆ ಬೇಕು ಅನ್ನಿಸ್ತು. ಯಾಕೆಂದರೆ ಅವಾಗ ತಾನೇ ನಾನು MA ಮಾಡ್ಕೊಂಡು ಬಂದೆ. 98ರಲ್ಲಿ ನಾನು ಧಾರವಾಡ ಯೂನಿವರ್ಸಿಟಿಯಲ್ಲಿ ಕನ್ನಡ MA ಮಾಡಿದೆ. ಆಮೇಲೆ ಏನಾಯಿತು ಅಂದರೆ, ಯಾರೋ ನನ್ನ ಸ್ನೇಹಿತರು ನೀನು ಮೈಸೂರಲ್ಲಿ ಮಾಡಬೇಕಾಗಿತ್ತು ಕನ್ನಡ MA ಅಂದರು. ಅಲ್ಲಿ ಮಾಡಿದ್ಮೇಲೆ ಇನ್ನೂ ಒಂದ್ಸರಿ ಮೈಸೂರಲ್ಲಿ ಮತ್ತೆ ಕನ್ನಡ MA ಮಾಡಿದೆ. ಅಲ್ಲಿ ಮಾಡಿದಾಗ ಧಾರವಾಡ ಯೂನಿವರ್ಸಿಟಿಗೆ MAಗಿಂತ ಕನ್ನಡ ಮೈಸೂರು ಯೂನಿವರ್ಸಿಟಿ MA ನನಗೆ ಭಾಳ ನನ್ನ ಅರಿವಿಗೆ ಬಂತು. ಕನ್ನಡದ ಬಗ್ಗೆ ಭಾಳಷ್ಟು ತಿಳುವಳಿಕೆ ಆಯಿತು. ಕನ್ನಡದ ಒಂದು ಗತವೈಭವ, ಗತ ಇತಿಹಾಸ ನನಗೆ ಆವಾಗಲೇ ಅರ್ಥ ಆಗಿತ್ತು. ನಾನು 2003ರಲ್ಲಿ MA Kannada Mysuru university ಮಾಡ್ಕೊಂಡು ಬಂದಾಗ ಅವಾಗ ನನಗೆ ಕನ್ನಡ ಸಾಹಿತ್ಯ ಪರಿಷತ್ತಲ್ಲಿ ತುಂಬ ಚೆನ್ನಾಗಿ ಕೆಲಸ ಮಾಡಬೇಕು ಅಂತ ಅನ್ನಿಸ್ತು. ಅದಕ್ಕೆ ಹಿಂದೆ ನಾನು ಪ್ರೈಮರಿ ಟೀಚರ್ಸ್ಗೆ ನಾನು ಇಂಗ್ಲೀಷ್ ಟೀಚರಾಗಿ ಇಂಗ್ಲೀಷ್ RP ಕೆಲಸ ಮಾಡ್ತಿದ್ದೆ. ಇಂಗ್ಲೀಷ್ RP ಆಗಿ ನಾನು ಟೀಚರ್ಸ್ಗೆಲ್ಲ ಟ್ರೈನಿಂಗ್ ಕೊಡ್ತಿದ್ದೆ. ಅದು ಮಾಡ್ಕೊಂಡು ಬಂದ್ಬಿಟ್ಮೇಲೆ ಏನು ಮಾಡಿದೆ ಅಂತಂದರೆ, ಅಷ್ಟೊತ್ತಿಗೆ ನನಗೆ ಹೈಸ್ಕೂಲ್ ಪ್ರಮೋಷನ್ ಆಯಿತು ಕನ್ನಡ ಟೀಚರಾಗಿ. ಸೊ ಮೈಸೂರು ಯೂನಿವರ್ಸಿಟಿನಲ್ಲಿ ಕನ್ನಡ MA ಮಾಡಿದ್ದಕ್ಕೂ ನನಗೆ ಅವಾಗ ನಾನು ನಮ್ಮ ಸ್ನೇಹಿತರು ಶಂಕರ್ ಅವರು ಇವರೆಲ್ಲ, ನಾವು ಜನಾರ್ದನ್ ಸರ್ ಇವರೆಲ್ಲ, ಶ್ರೀನಿವಾಸ್ ಅವರು ಇವರೆಲ್ಲ ನಾವು ಹಳೆ ಫ್ರೆಂಡ್ಸ್. ನಾವು ಮೊದಲಿಂದ ಕನ್ನಡಕ್ಕಾಗಿ ಕೆಲಸ ಮಾಡ್ತಾ ಇದ್ದಂಥವ್ರು. ಯಾವತ್ತೂ ಕೂಡ ನಮ್ಗೆ ಬೇಕು ಅಂತ ಕೇಳಿದವನೇ ಅಲ್ಲ. ಆವಾಗ ಮಾತ್ರ ಮೈಸೂರು ಯೂನಿವರ್ಸಿಟಿಯಲ್ಲಿ ಕನ್ನಡ ಓದಿದಾಗ ಮಾತ್ರ ಕನ್ನಡದ ಒಂದು ಇತಿಹಾಸನ ಓದಿ, ಸೊ ಕನ್ನಡ ಸಾಹಿತ್ಯ ಪರಿಷತ್ತಲ್ಲಿ ಕೆಲಸ ಮಾಡಬೇಕು ಅಂತೇಳಿ ನಾನು ಅವಾಗ ಸೀರಿಯಸ್ ಆಗಿ ತೊಡಗಿಸ್ಕೊಂಡಿದ್ದು. ನಮ್ಮ ಶಂಕರ್ ಜೊತೆ, ನಮ್ಮ ಜನಾರ್ದನ್ ಸರ್ ಜೊತೆ, ಮತ್ತು ನಿಮ್ಮ ಯಾರು ನಮ್ಮ ಹರೀಶ್ ಸರ್ ಜೊತೆ. ಸೊ ನಾವೇನು 25 ವರ್ಷದಿಂದ ಕೆಲಸ ಮಾಡ್ತಾ ಇದ್ವಿ ನಾವು ಸಾಹಿತ್ಯ ಪರಿಷತ್ತಲ್ಲಿ, ಈಗೇನು ಟೀಮ್ ಇದೆ ಇವರೆಲ್ಲರೂ ಕೂಡ ನಾವು ಒಂದೇ ಟೀಮಲ್ಲಿ ಹೋಗ್ತಕ್ಕಂಥವ್ರು. ಏನೇ ಆಗಲಿ ನಾವು ಸಾಹಿತ್ಯ ಪರಿಷತ್ ಚುನಾವಣೆ ಬಂತು ಅಂತಂದರೆ ಜಿಲ್ಲಾಧ್ಯಕ್ಷರಿಗೆ ಸಂಬಂಧಪಟ್ಟಂತೆ ಈಗೇನಿದ್ದೀರಿ ನಾವು ಎಲ್ಲ ನಮ್ಮ ಶಂಕರ್ ಜೊತೆ ಸೇರಿಕೊಂಡು, ಜನಾರ್ದನ್ ಸರು, ನಮ್ಮ ಹರೀಶ್ ಸರು, ಶ್ರೀನಿವಾಸ್ ಅವರು ಇವರೆಲ್ಲ ಸೇರಿಕೊಂಡು ಒಂದು ಟೀಮಲ್ಲಿ ಕೆಲಸ ಮಾಡಿ ನಮ್ಮ ಒಂದು ಗುರಿಗಳನ್ನು ಮುಟ್ಟಿರ್ತಕ್ಕಂಥವ್ರು. ಹಿಂದೆನೂ ಹಂಗೆ ಮಾಡಿದ್ವಿ, ಅದಕ್ಕೆ ಮೊದಲು ಹಾಗೆ ಮಾಡಿದ್ವಿ, ಎಲ್ಲ ಸಂದರ್ಭದಲ್ಲಿ ಕೆಲಸ ಮಾಡ್ಕೊಂಡು ಬರ್ತಾ ಇದ್ವಿ. ಆದರೆ ಮೊನ್ನೆ ಅವಧಿಯಲ್ಲಿ ನಮಗೊಂದು ಸ್ವಲ್ಪ ಕಾರ್ಯಕ್ರಮಗಳು ಮಾಡಲಿಕ್ಕೆ ಅವಕಾಶ ಸಿಕ್ಕಿರಲಿಲ್ಲ, ಈ ಅವಧಿಯಲ್ಲಿ ಸಿಕ್ಕಿದೆ. ಸೊ ಈಗೇನು ಕನ್ನಡ ಸಾಹಿತ್ಯ ಪರಿಷತ್ತಿಗೆ ನೀವೆಲ್ಲರೂ ಕೂಡ ನಮ್ಗೆ ಚಿರಪರಿಚಿತರಾಗಿರೋದ್ರಿಂದ, ನೀವೆಲ್ಲರೂ ಕೂಡ ನನ್ನ ನೋಡಿರುವುದರಿಂದ, ಮುಳಬಾಗಲ್ ತಾಲೂಕಲ್ಲಿ ಸಂಘ ಸಂಸ್ಥೆಗಳು ಕೆಲಸ ಮಾಡಿ ನೋಡಿರುವುದರಿಂದ ನನಗೇನು ಬದ್ಧತೆ ಅಂತಂದರೆ ಕನ್ನಡ ಕಾರ್ಯಕ್ರಮಗಳನ್ನು ನಿಷ್ಠೆಯಿಂದ ಮಾಡಬೇಕು, ಅದರಲ್ಲಿ ಒಂದಷ್ಟು ಆಸಕ್ತಿ ಇರಬೇಕು, ಅದರಲ್ಲಿ ಬದ್ಧತೆ ಇರಬೇಕು, ದಕ್ಷತೆ ಇರಬೇಕು, ಪ್ರಾಮಾಣಿಕತೆ ಇರಬೇಕು. ಸೊ ಇವೇ ನಾನು ನಂಬ್ಕೊಂಡು ಬಂದಿರತಕ್ಕಂಥ ಸಿದ್ಧಾಂತಗಳು. ನಾನು ಇದು 7ನೇ ಅಂದರೆ ಇದು 6 ಎಲೆಕ್ಷನ್ಗಳಲ್ಲಿ ಬಂದಿದ್ದೀನಿ. ಎಲ್ಲ ಎಲೆಕ್ಷನ್ಗಳಲ್ಲೂ ನಾನು ಪದಾಧಿಕಾರಿಯಾಗಿ ಆಯ್ಕೆ ಹಾಕ್ಕೊಂಡು ಬಂದಿದ್ದೀನಿ. ಇದು 7ನೇದು. ಅದು ಅಲ್ಲಿಂದ ಇಲ್ಲಿವರೆಗೂ ಕೂಡ ನಾನು ನಂಬ್ಕೊಂಡು ಬಂದಿರತಕ್ಕಂಥ ಸಿದ್ಧಾಂತ ಶಿಸ್ತು, ಸಂಯಮ, ತಾಳ್ಮೆ, ಪ್ರಾಮಾಣಿಕತೆ, ದಕ್ಷತೆ, ಅವೇ ನಾನು ಇಲ್ಲಿವರೆಗೂ ಕರ್ಕೊಂಡು ಬಂದಿರತಕ್ಕಂಥದ್ದು. ನಾವೆಲ್ಲಿರ್ತೀರೋ ಅದನ್ನು ಕೆಲಸ ಮಾಡಬೇಕು. ಸೊ ಹಾಗಾಗಿ ಸಮಯ ಪಾಲನೆ, ಸೊ ಇವೆಲ್ಲವೂ ಕೂಡ ಒಬ್ಬ ಮನುಷ್ಯನಲ್ಲಿ ಇತ್ತು ಅಂತಂದರೆ ತನ್ನ ಪಾಡ್ಗೆ ಅದು ಮುಂದೆ ಕರ್ಕೊಂಡು ಹೋಗ್ತಾನೆ ಅಂತಕ್ಕೆ ಈ ಸಂದರ್ಭದಲ್ಲಿ ನಾನು ಹೇಳಲಿಕ್ಕೆ ಅದನ್ನು ಬಯಸ್ತಾ ಇದ್ದೀನಿ. ಸೊ ಇದುವರೆಗೂ ಕನ್ನಡ ಸಾಹಿತ್ಯ ಪರಿಷತ್ತು ಭಾಳಷ್ಟು ಅಚ್ಚುಕಟ್ಟಾಗಿ ನಡ್ಕೊಂಡು ಬಂದಿದೆ. ಭಾಳಷ್ಟು ಹಳಬರಿದ್ದೀರಾ, ಭಾಳಷ್ಟು ಅನುಭವಸ್ಥರಿದ್ದೀರಾ. ಈಗ ಹೊಸದಾಗಿ ನನಗೆ ಈ ಸಂದರ್ಭದಲ್ಲಿ ಜಿಲ್ಲಾಧ್ಯಕ್ಷರು ಮತ್ತು ಜಿಲ್ಲಾ ಕಾರ್ಯದರ್ಶಿ ಸಮ್ಮುಖದಲ್ಲಿ ನೀವೆಲ್ಲರೂ ಸೇರಿ ಒಕ್ಕೊರಲಿನಿಂದ ಜಗದೀಶ್ ಅವರು ಇರಲಿ ಅಂತ ಅನೌನ್ಸ್ ಮಾಡಿದ್ದೀರಾ. ಅದಕ್ಕೆ ನಮ್ಮ ಹಿರಿಯರಾಗಿರ್ತಕ್ಕಂಥ ಸೊಣ್ಣಪ್ಪನವರು ಅವ್ರನ್ನ ಅಭಿನಲ್ಲಿ ಕಳಿಸಿದಾಗ ನಮ್ಮ ಹರೀಶ್ ಸರ್ ಬರೋಕ್ಕೆ ಮೊದಲು ಅವ್ರು ನನಗೆ ಹೇಳ್ಬಿಟ್ಟಿದ್ರು. ಅವರು ಹರೀಶ್ ಸರ್ ಬರೋಕ್ಕೆ ಮೊದಲು ಅವ್ರು ನನಗೆ ಹೇಳಿದ್ರು, ಸರ್ ನೀವೇ ಆಗಿ ಅಂತ.
ಆಮೇಲೆ ಹೋಗೋಣ ನಡೀರಿ ಅಂದರೆ, ಇರಿ ಸರ್, ಅವರು ಕಳಿಸಿದಾರಲ್ಲ, ಅವ್ರು ಬರಲಿ ಅಂತಂದರು. ಸೊ ಅವರು ಸೊಣ್ಣಪ್ಪನವರು ನಾವು 30 ವರ್ಷಗಳಿಂದ ಜೊತೆಯಲ್ಲಿರ್ತಕ್ಕಂಥವ್ರು, ನಾವೊಬ್ರಿಗೊಬ್ಬರು ಚೆನ್ನಾಗಿರ್ತಕ್ಕಂಥವ್ರು. ನಮ್ಮ ಆಶಯಗಳಿಗೆ ಅವರು ಯಾವತ್ತೂ ಇದು ಮಾಡಿಲ್ಲ, ಅವರ ಆಶಯಗಳಿಗೆ ನಾವು ಇದು ಮಾಡಿಲ್ಲ. ಒಂದೇ ಒಂದು ಒಳ್ಳೆಯ ಒಂದು ಹೊಂದಾಣಿಕೆಯಲ್ಲಿ ಪರಸ್ಪರ ಹೋಗ್ತಕ್ಕಂಥವ್ರು ನಾವು. ಸೊ ಅವರು ನನಗೆ ಹಿರಿಯರಾಗಿ ನೀವಾಗಿ ಸರ್ ಅಂತೇಳಿ ಹೇಳಿದ್ದಾರೆ. ನೀವೆಲ್ಲರೂ ಅದನ್ನು ಒಪ್ಕೊಂಡಿದ್ದೀರಾ. ಮತ್ತೊಮ್ಮೆ ನಾನು
ಮ್ಯಾಚ್ ಫಿಕ್ಸಿಂಗ್.
ಸೊ ಆ ಥರ ಏನಿಲ್ಲ, <laughs> ಮ್ಯಾಚ್ ಫಿಕ್ಸಿಂಗ್ ಏನಿಲ್ಲ, ಆ ಥರ ಏನಿಲ್ಲ. ಕನ್ನಡ ಕಾರ್ಯಕ್ರಮಗಳೆಲ್ಲರೂ ಸೇರಿ ಮಾಡೋಣ. ಸೊ ನಾವು ಕನ್ನಡ ಕಾರ್ಯಕ್ರಮ ಅಂತಂದರೆ ಎಲ್ಲಿ ಯಾವಾಗ ಬೇಕಾದರೂ ನಿಮ್ಮ ಒಂದು ಕರೆಗಳಿಗೆ ನಾವು ಸ್ಪಂದಿಸ್ತೀವಿ. ನಿಮ್ಮೆಲ್ಲರೂ ಸೇರಿ ನಿಮ್ಮೆಲ್ಲರ ಅಭಿಮತದಿಂದ, ಸರ್ವಾನುಮತದಿಂದ ಎಲ್ಲರೂ ಯಾವ ರೀತಿ ಒಪ್ಕೊಳ್ತಾರೋ ಆ ರೀತಿ ಕನ್ನಡ ಕಾರ್ಯಕ್ರಮ ಮಾಡ್ಕೊಂಡು ಹೋಗೋಣ. ಮತ್ತು ಇನ್ನೊಂದು ಏನು ಗೊತ್ತಾ, ನಾವು ಯಾವುದೇ ಕಾರ್ಯಕ್ರಮ ಮಾಡಲಿ ಅದ್ರಲ್ಲಿ ನಮ್ದು ಹಿಡನ್ ಅಜೆಂಡಾ ಏನಿರಲ್ಲ, ರಹಸ್ಯ ಕಾರ್ಯಾಚರಣೆ ಕಾರ್ಯಸೂಚಿಗಳು ನಮಗೇನಿರಲ್ಲ. ಎಲ್ಲರೂ ಒಪ್ಪಿತವಾಗಿರ್ತಕ್ಕಂಥ, ಎಲ್ಲರೂ ಒಪ್ಕೊಂಡು ಹೋಗ್ತಕ್ಕಂಥ, ಎಲ್ಲರೂ ಇಷ್ಟಪಡ್ತಕ್ಕಂಥ ಕಾರ್ಯಕ್ರಮಗಳು ಮಾಡ್ತಕ್ಕಂಥದ್ದೇ ನಮ್ಮ ಒಂದು ಅಭಿಮತ. ಇಲ್ಲೆಲ್ಲ ನಮ್ಮ ಭಾಳ ಸೀನಿಯರ್ಗಳಿದ್ದಾರೆ. ನಮ್ಮ ಸಿದ್ಧಲಿಂಗಯ್ಯವರು, ನಮ್ಮ ಜನಾರ್ದನ್ ಸರ್ ಅವರು, ನಮ್ಮ ನೋಡಿರ್ತಕ್ಕಂಥವ್ರು, ನಮ್ಮ ಶಿವಣ್ಣವರು, ನಮ್ಮ ಚಿಕ್ಕರೆಡ್ಡಪ್ಪ, ನಟರಾಜು, ಅರುಣ್, ಮಂಜುನಾಥ್, ಆದಿನಾರಾಯಣು, ಇವರೆಲ್ಲರೂ ಕೂಡ, ಮತ್ತು ಎಂಪ್ಲಾಯೀಸ್ ಅಲ್ದಿರೋರು ಕೂಡ, ನಮ್ಮ ಮಹಿಳಾ ಶಿಕ್ಷಕಿಯರು, ನಮ್ಮ ಸ್ನೇಹಿತರುಗಳು ಎಲ್ಲ ನಮ್ಮ ಪರಿಚಿತ ಮುಖಗಳೇ. ಇದರಲ್ಲಿ ಕನ್ನಡ ಸಾಹಿತ್ಯ ಪರಿಷತ್ ಕಾರ್ಯಕ್ರಮ ಯಶಸ್ವಿಯಾಗಬೇಕಾದ್ರೆ ಮುಳಬಾಗಲ್ ತಾಲೂಕಿನಲ್ಲಿ ಕನ್ನಡ ಪರ ಸಂಘಟನೆಗಳು ಕೂಡ ಸ್ಟ್ರಾಂಗಾಗಿ ಶಕ್ತಿಯುತವಾಗಿದೆ. ಅದಕ್ಕೆಲ್ಲ ನಾಯಕರು ಶಂಕರ್ ಅವರು ಇದ್ದಾರೆ. ಸೊ ಅವರು ಮೊದಲಿಂದ ಕನ್ನಡ ಕಾರ್ಯಕ್ರಮ ಅಂತಂದರೆ ಮೊದಲನೇ ಸಲ ನಿಂತಿರ್ತಾರೆ. ಸೊ ಹೀಗಾಗಿ ನಿಮ್ಮೆಲ್ಲರ ಒಂದು ಅಭಿಪ್ರಾಯದ ಮೇರೆಗೆ, ನಿಮ್ಮೆಲ್ಲರ ಒಂದು ಅನಿಸಿಕೆಗಳ ಮೇರೆಗೆ ಮುಳಬಾಗಲ್ ತಾಲೂಕಿನಲ್ಲಿ ಕನ್ನಡ ಕಾರ್ಯಕ್ರಮಗಳು ಯಥೇಚ್ಛವಾಗಿ ಮಾಡೋಣ. ಸೊ ಇನ್ನು ಮುಂದಿನ ದಿನಗಳಲ್ಲಿ ಸರ್ ಹೇಳ್ತಾ ಇದ್ರು, ವಾಟ್ಸಪ್ ಗ್ರೂಪ್ ಮಾಡಿಕೊಂಡು ಅದರಲ್ಲಿ ಶೇರ್ ಮಾಡಿದಾಗ ದಯಮಾಡಿ ಬನ್ನಿ ಅಂತ. ಕೆಲವರು ಫೋನೇ ಮಾಡಬೇಕು ಅಂತ ಬಯಸ್ತಾರೆ. ಸೊ ಅದು ಈ ಕಾಲದಲ್ಲಿ ಒಂದು ಸ್ವಲ್ಪ ಕಷ್ಟ ಆಗ್ಬೋದು, ನಮ್ಗೆ ಫೋನ್ ಮಾಡಿಲ್ಲ ಅಥವಾ ನಮ್ಗೆ ಅದು ಹೇಳಿಲ್ಲ ಅಂತ ದಯಮಾಡಿ ಕನ್ನಡ ಕಾರ್ಯಕ್ರಮಗಳು ಅಂತಂದಾಗ ಗೊತ್ತಾದರೆ ಹೋಗ್ತಕ್ಕಂಥದ್ದೇ ಕನ್ನಡ ಕಾರ್ಯಕ್ರಮ. ಸೊ ನಾವು ಮಾಡಬೇಕು ಅಂತ ಮನಸ್ಸಿದ್ರೆ ಫೋನ್ ಮಾಡಿ ಹೇಳಬೇಕು ಅಂತಿಲ್ಲ, ಯಾರಾದರೂ ಸ್ನೇಹಿತರು ಹೇಳಿ ವಾಟ್ಸಪ್ಪಲ್ಲಿ ಬರಲಿ, ತಿಳ್ಕೊಂಡು ಮಾಡ್ತಕ್ಕಂಥದ್ದು ನಮ್ಮ ಧರ್ಮ. ಅದು ಕರ್ನಾಟಕ, ಕನ್ನಡ, ಕನ್ನಡಿಗ. ಸೊ ಈ ಮೂರಕ್ಕಾಗಿ ಅದು ನಮ್ಮ ಗಡಿನಾಡು ತಾಲೂಕಲ್ಲಿ ಈಗ ನಾಮಫಲಕಗಳದ್ದು ಒಂದು ಹೋರಾಟ ಇದೆ, ಕಚೇರಿಗಳಲ್ಲಿ ಕನ್ನಡದ ಒಂದು ಬಳಕೆಯದು ಒಂದು ಮಾತಾಡಬೇಕಾಗಿದೆ. ಸೊ ಇನ್ನೂ ಮುಳಬಾಗಲ್ ತಾಲೂಕಿನಲ್ಲಿ ಹಲವಾರು ವಿಚಾರಗಳ ಬಗ್ಗೆ ನಾವು ಪ್ರಸ್ತಾಪ ಮಾಡಬೇಕಾಗಿದೆ ಸಾಹಿತ್ಯ ಪರಿಷತ್ತಿಂದ, ಕನ್ನಡ ಪರ ಸಂಘಟನೆಗಳವರ ಒಂದು ಸಹಕಾರದಿಂದ. ಸೊ ಇವೆಲ್ಲವೂ ಕೂಡ ಮುಂದಿನ ದಿನಗಳಲ್ಲಿ ನಮ್ಮ ಹಿರಿಯರ ಒಂದು ಸಮ್ಮುಖದಲ್ಲಿ ಅವರ ಒಂದು ಅಭಿಪ್ರಾಯಗಳ ಮೇರೆಗೆ ಮುಳಬಾಗಲ್ ತಾಲೂಕಿನಲ್ಲಿ ತೆಲುಗಿನ ಪ್ರಭಾವ ಜಾಸ್ತಿ ಇದೆ. ನನಗನ್ಸುತ್ತೆ 56ರಲ್ಲಿ ಕನ್ನಡ ಭಾಷಾವಾರ ಪ್ರಾಂತ್ಯಗಳು ಹುಟ್ಟಿದ ಮೇಲೆ 50ರ ದಶಕದಲ್ಲಿ, 60ರ ದಶಕದಲ್ಲಿ, 70ರ ದಶಕದಲ್ಲಿ ಇಲ್ಲದೆ ಹೋದ್ರೆ ಹೋಗ್ಲಿ, 80ರ ದಶಕದಲ್ಲಿ ಬಂದಿರತಕ್ಕಂಥವ್ರಾದ್ರೂ ಕನ್ನಡ ಬೇಕಾ ಮಾತಾಡಬೇಕಾಗಿತ್ತಲ್ಲ.
ಯಾಕೆಂದರೆ ಅವ್ರಿಗೆ ಅನೇಕ ಅವಿದ್ಯಾವಂತರು ಇರ್ಬೋದು. 80ರ ದಶಕದಲ್ಲಿ ಹುಟ್ಟಿರ್ತಕ್ಕಂಥವ್ರು ಎಲ್ಲರೂ SSLCವರೆಗೂ 10ನೇ ತರಗತಿ ಓದಿರ್ತಾರಲ್ವ, ಆದರೂ ಯಾಕೆ ನಮ್ಮ ಕನ್ನಡದ ಬಳಕೆ ಇಲ್ಲಿ 100ಕ್ಕೆ 50ರಷ್ಟು ಮುಟ್ಟಿಲ್ಲ ಅಂತೇಳಿ ಅದು ಒಂದು ಸ್ವಲ್ಪ ವಿಷಾದನೀಯ. ಸೊ ಮುಂದಿನ ದಿನಗಳಲ್ಲಿ ಅದೆಲ್ಲ ನಾವು ಎಜುಕೇಟ್ ಮಾಡಬೇಕಾಗಿದೆ. ಕಚೇರಿಗಳಲ್ಲಿ ಸಾಧ್ಯವಾದಷ್ಟು ಕನ್ನಡ ಬಳಕೆನ ಜಾಸ್ತಿ ಮಾಡಬೇಕಾಗಿದೆ. ಸೊ ಎಲ್ಲ ಕೂಡ ಎಲ್ಲ ಕೆಲಸಗಳು ಕನ್ನಡದ ಕೆಲಸಗಳು ಮಾಡೋಕ್ಕೆ ಭಾಳಷ್ಟಿದೆ. ಎಲ್ಲ ಯಾವಾಗ ಕಾರ್ಯರೂಪಕ್ಕೆ ಬರುತ್ತೆ ಅಂತಂದರೆ ನಿಮ್ಮೆಲ್ಲರ ಒಂದು ಸಹಕಾರ ಇದ್ದಾಗ. ದಯಮಾಡಿ ನಿಮ್ಮೆಲ್ಲರ ಸಹಕಾರವನ್ನು ಮತ್ತೊಮ್ಮೆ ನಾನು ಬಯಸ್ತಾ ಆ ಅವಕಾಶಕ್ಕಾಗಿ ನಿಮ್ಮೆಲ್ಲರಿಗೂ ವಂದಿಸಿ ನನ್ನ ಮಾತುಗಳನ್ನು ಮುಗಿಸ್ತಾ ಇದ್ದೀನಿ. ನಮಸ್ಕಾರ.
ಹಬ್ಬವನ್ನು ನಾವು ಮಾಡಬೇಕಾಗಿದೆ. ಸಾಕಷ್ಟು ಕಾರ್ಯಕ್ರಮಗಳು ನಮ್ಮಲ್ಲಿ ಪೆಂಡಿಂಗ್ ಇದ್ದಾವೆ, ಆಗಬೇಕಾಗಿರುವಂಥ ಕಾರ್ಯಕ್ರಮಗಳಿದ್ದಾವೆ. ನಾವೆಲ್ಲರೂ ಸೇರಿ ಈಗ ತುರ್ತಾಗಿ ತಾಲೂಕು ಸಮಿತಿಯನ್ನು ನೇಮಕ ಮಾಡ್ಕೋಬೇಕು. ಅದಾದ್ಮೇಲೆ ಹೋಬಳಿ ಸಮಿತಿಗಳನ್ನು ನೇಮಕ ಮಾಡ್ಕೋಬೇಕು. ಈಗ ತಾಲೂಕು ಸಮ್ಮೇಳನಗಳು ಬೇರೆ ಬೇರೆ ತಾಲೂಕುಗಳಲ್ಲಾಗಿದೆ, ನಮ್ಮ ತಾಲೂಕಲ್ಲಾಗಿಲ್ಲ. ತುರ್ತಾಗಿ ನಾವು ತಾಲೂಕು ಸಮ್ಮೇಳನವನ್ನು ನಾವೆಲ್ಲರೂ ಕೂಡ ಮಾಡಬೇಕಾಗ್ತದೆ. ಜಿಲ್ಲಾ ಸಮಿತಿ ಸದಾ ನಿಮಗೆ ಸಹಕಾರವನ್ನು ಕೊಡೋದಕ್ಕೆ ನಾವು ತಯಾರಿದ್ದೀವಿ. ದಯವಿಟ್ಟು ಅಧ್ಯಕ್ಷರಿಗೆ ಅಥವಾ ಅಧ್ಯಕ್ಷರು ಎಲ್ಲರನ್ನೂ ಕೂಡ ಸಮ್ಮುಖವಾಗಿ ತೆಗೆದುಕೊಂಡು ಒಂದು ಉತ್ತಮವಾದಂಥ ಕಾರ್ಯಕ್ರಮಗಳನ್ನು ಮಾಡೋದಕ್ಕೆ ತಾವೆಲ್ಲರೂ ಕೂಡ ನಮ್ಮ ಜಿಲ್ಲಾ ಸಮಿತಿಗೆ ನೀವೆಲ್ಲರೂ ಕೂಡ ಸಹಕಾರ ಕೊಡಬೇಕು ಅಂತೇಳಿ ಎಲ್ಲರಲ್ಲೂ ಕೇಳ್ಕೊಳ್ಳುತ್ತಾ, ನೂತನವಾಗಿ ಆಯ್ಕೆಯಾಗಿರುವಂತಹ ಜಗದೀಶ್ ಸರ್ ಅವರಿಗೆ ಜಿಲ್ಲಾ ಸಮಿತಿಯ ಪರವಾಗಿ ಅಭಿನಂದನೆಗಳನ್ನು ಸಲ್ಲಿಸುತ್ತಾ, ದಯವಿಟ್ಟು ಎಲ್ಲರನ್ನೂ ಕೂಡ ಸಮ್ಮುಖದವಾಗಿ ತೆಗೆದುಕೊಂಡು ಹೋಗುವಂತ ಮನೋಭಾವನೆ ಅವ್ರಿಗಿದೆ. ನಾವು ಯಾವುದೇ ಸಣ್ಣ ಪುಟ್ಟ ವಿಚಾರಗಳು ಮನಸ್ಸಲ್ಲಿ ಇಟ್ಕೊಳ್ಳದೆ ನಾವೆಲ್ಲರೂ ಕನ್ನಡ ತಾಯಿಯ ಸೇವೆಯನ್ನು ಮಾಡೋಣ ಅಂತ ಹೇಳ್ತಾ ಈ ಎರಡು ಮಾತನ್ನು ಮುಗಿಸ್ತಾ ಇದ್ದೀನಿ. ಜೈ ಹಿಂದ್, ಜೈ ಕರ್ನಾಟಕ.
Moodalakirana YouTube channel ಅನ್ನು ತಪ್ಪದೇ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ. ನಮ್ಮ ಮುಂಬರುವ ಎಲ್ಲಾ ವಿಡಿಯೋಸ್ಗಳಿಗಾಗಿ ಪಕ್ಕದಲ್ಲೇ ಇರುವ ಬೆಲ್ ಬಟನ್ ಅನ್ನು ಒತ್ತಿ.